ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಚನ್ನಗಿರಿ ನಗರದಲ್ಲಿ ಇಂದು ವಿಶ್ವಚೇತನ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮಕ್ಕಳಿಗಾಗಿ ಕಾನೂನು ಅರಿವು ನೆರವು ಸಪ್ತಾಹ ಕಾರ್ಯಕ್ರಮದ ಅಡಿಯಲ್ಲಿ ರಸ್ತೆ ಸುರಕ್ಷತೆ, ನಿಯಮ ಪಾಲನೆ ಹಾಗೂ ಶೌಚಾಲಯ ಕಡ್ಡಾಯ ಬಳಕೆ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಇಸಿಒ ರಶ್ಮಿ ಹಾಗೂ ಬಿಆರ್ಪಿ ಜಮೀಲ್ ರವರು ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು ಮತ್ತು ಪೊಲೀಸ್ ಅಧಿಕಾರಿಗಳಾದ ನಟರಾಜ್ ರವರು ಮಕ್ಕಳಿಗೆ ರಸ್ತೆ ಸುರಕ್ಷತೆ ಹಾಗೂ ನಿಯಮಗಳ ಬಗ್ಗೆ ವಿಸ್ತೃತವಾಗಿ ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಂಸ್ಥೆಯ ಕಾರ್ಯದರ್ಶಿಯಾದ ಫರೀದಾ ಬಾನೂರವರು ವಹಿಸಿಕೊಂಡಿದ್ದರು. ನಿರ್ದೇಶಕರಾದ ಮೊಹಮ್ಮದ್ ರಿಜ್ವಾನ್, ಮೊಹಮ್ಮದ್ ಇರ್ಫಾನ್, ತಸ್ಲೀಂ ರವರು ಭಾಗವಹಿಸಿದ್ರು. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, AB News Kannada, Channagiri.
ತಗೊಂಡು ಮನೆ ತುಂಬಾ ಮೂರು ನಾಲ್ಕು ವೆಹಿಕಲ್ಸ್ ಇದೆ ನಮ್ಮ ಹತ್ರ. ಬಟ್ ಸಂಚಾರಿ ನಿಯಮಗಳನ್ನ ಎಷ್ಟು ಜನ ಫಾಲೋ ಮಾಡ್ತಿದ್ದಾರೆ? ಏನಿಲ್ಲ ಅಂದ್ರೆ ದಿನಕ್ಕೆ ಎಷ್ಟು ಜನ ಸತ್ತು ಹೋಗ್ತಿದ್ದಾರೆ ಅಲ್ವಾ? ಇದೆಲ್ಲ ಯಾಕಾಗ್ತಿದೆ? ನಾವು ಸರಿಯಾಗಿ ನಿಯಮಗಳನ್ನ ಫಾಲೋ ಮಾಡದೇ ಇರೋದ್ರಿಂದ ಅಲ್ವಾ? ಸರಿ ಹೇಳ್ದಂಗೆ ನಾನ್ ಸರಿಯಾಗಿ ಓಡಿಸ್ತಾ ಇದ್ರು ಕೂಡ ನಮ್ಮ ಹಿಂದೆ ಮುಂದೆ ಇರೋರು ಸರಿ ಓಡಿಸ್ಬೇಕಾ ಅಲ್ವಾ? ನಾವು ಯಾವ ಮತ್ತೆ ಅಲ್ಲಿ ಸಿಗ್ನಲ್ ಕೂಡ ಫಾಲೋ ಮಾಡ್ಬೇಕು. ಸೊ ಸಿಗ್ನಲ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಮಕ್ಕಳ. ನೋಡಿ, ಅಪಘಾತ ಅಥವಾ ಸಂಚಾರಿ ನಿಯಮಗಳು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಕರೋನಾಕ್ಕಿಂತ ಭಯವಾಗಿದೆ ಅಲ್ವಾ? ನಾವು ಕರೋನಾಕ್ಕೆ ಹೆದರ್ಕೊಂಡು, ಆಕ್ಚುಲಿ ಕರೋನಾಕ್ಕೆಲ್ಲ ನಾವು ಹೆದರ್ಕೋಬೇಕಾಗಿರೋದು ಸಂಚಾರಿ ನಿಯಮಗಳನ್ನ ಸರಿಯಾಗಿ.
ಬಲಭಾಗದಿಂದ ಹೋಗ್ತಾ ಇದ್ರೆ ಬಲಭಾಗದಲ್ಲಿ ಬರುವಂತ ವಾಹನಗಳನ್ನ ನೋಡಿ ರಸ್ತೆಯನ್ನ ಬಿಟ್ಟು ನಾವು ಸೈಡಿಗೆ ನಡ್ಕೊಂಡು ಹೋಗಕ್ಕೆ ಸುರಕ್ಷತೆಯ ದೃಷ್ಟಿಯಿಂದ ಪಾದಾಚಾರಿಗಳು ಯಾವಾಗಲೂ ರಸ್ತೆಯ ಬಲಭಾಗದಲ್ಲಿ ನಡಿಬೇಕು. ಇದೇ ರೀತಿ ಸಾಕಷ್ಟು ರಸ್ತೆ ನಿಯಮಗಳಿದಾವೆ. ಆ ರಸ್ತೆ ಸಂಚಾರಿ ನಿಯಮಗಳು, ಮೋಟಾರ್ ವೆಹಿಕಲ್ ಆಕ್ಟ್ ಅಂತೇಳಿನೇ ಒಂದು ಆಕ್ಟ್ ಇದೆ. ಅದು ಪ್ರತಿಯೊಬ್ಬರು ಓದಲೇಬೇಕು. ಮುಂದೆ ತಾವೇನಾದರೂ LLB ಗಿಲ್ಎಲ್ಬಿ ಏನಾದರೂ ಮಾಡೋದಿತ್ತು ಅಂದ್ರೆ ಆ ಮೋಟಾರ್ ವೆಹಿಕಲ್ ಆಕ್ಟು ಅಥವಾ ಪೊಲೀಸ್, ಈಗ ಪೊಲೀಸ್ನವ್ರು ಬರೋರಿದ್ರು. ನಿಮಗೆ ಒಂದು ಒಳ್ಳೆ ವಿಷಯ ಏನಪ್ಪ ಅಂದ್ರೆ, ನಾನು ಮಾಜಿ ಪೊಲೀಸೇ ಆಗಿರೋದ್ರಿಂದ ನಾನು 3 ವರ್ಷ ಪೊಲೀಸ್ ಇಲಾಖೆನಲ್ಲಿ ಕೆಲಸ ಮಾಡಿದ್ದೀನಿ. ಹಾಗಾಗಿ ಅದನ್ನು ಇನ್ಕ್ಲೂಡ್ ಮಾಡ್ಕೊಂಡು ಹೇಳ್ಬಿಡ್ತೀನಿ. ಆ ಕೊರತೆ ನಿಮಗೆ ನೀಗಿಸಕ್ಕೆ ಪ್ರಯತ್ನ ಪಡ್ತೀನಿ. ರಸ್ತೆ ನಮಗೆ ಗೊತ್ತಿರೋ ಪ್ರಕಾರ ನಮ್ಮ ಭಾರತ ದೇಶದಲ್ಲಿ ಸ್ವಾಭಾವಿಕ ಸಾವಿಗಳಿಗಿಂತ ರಸ್ತೆ ಅಪಘಾತಗಳಲ್ಲಿ ಆಗ್ತಾ ಇರೋ ಸಾವುಗಳ ಪ್ರಮಾಣ ಜಾಸ್ತಿ ಇದೆ.
ಅದು ಬಿಟ್ಟರೆ ಸ್ಕೂಲಿಗೆ ಬರುವಾಗ ಹೋಗುವಾಗ ಎಲ್ಲ ವೆಹಿಕಲಲ್ಲೇ ಹೋಗ್ತಾರಾ? ಎಲ್ಲ ವೆಹಿಕಲಲ್ಲಿ ಹೋಗುವಾಗ ಅಥವಾ ಮನೆ ಹತ್ರ ಯಾರಾದರೂ ಈಗ ಜನರಲ್ ಆಗಿ ಹೇಳಿದ್ನಲ್ಲ, ನೀವು ಯಾರೋ ಒಬ್ಬ ಥರ್ಡ್ ಪರ್ಸನ್, ಯಾರೋ ಒಬ್ಬ ಏನೋ ನಿಮ್ಮನ್ನು ನೋಡ್ತಾನೆ, ಈ ದಿವಸ ಸಿಕ್ಕಿರ್ತಾನೆ ಅಥವಾ ದಿವಸ ನಿಮ್ಮನ್ನು ನೋಡ್ತಿರ್ತಾನೆ, ಏನೋ ಫಾಲೋ ಮಾಡ್ತಾರೆ ಅಂತಂದ್ರೆ ಬೇಸಿಕ್ ಏನು ಗೊತ್ತಾ, ನೀವೇನು ಮಾಡೋದು ಬೇಡ, ಅತ್ಲಾಗ ಗಮನ ಕೊಡ್ದಂಗೆ ಆ ಕಡೆ ಕಾನ್ಸಂಟ್ರೇಟ್ ಮಾಡ್ದಂಗೆ ಇದ್ರೆ ಸಾಕು, ಜಸ್ಟ್ ಅದು ಪಾಸ್ ಆಗ್ಬಿಡುತ್ತೆ. ನೀವು ಅವರು ಯಾಕೋ ನೋಡ್ತೀಯಪ್ಪ, ನಾನು ಅಬ್ಸರ್ವ್ ಮಾಡ್ತೀನಿ ಅಥವಾ ದಿವಸ ಎಲ್ಲಿ ಬರ್ತೀನಿ ಅಂತ ನೀವು ಅದನ್ನ ಅವ್ರು ನೋಡಿದ್ರು ಅಂತ ನೀವು ನೋಡೋದು, ಅದು ಹಂಗೆ ಆಗ್ತಾ ಹೋದ್ರೆ ಅದು ಬೇರೆ ಥರ ಆಗುತ್ತೆ. ನೀವು ಜಸ್ಟ್ ಅದನ್ನ ನೋಡೋಕೆ ಹೋಗ್ಬಾರ್ದು, ಅಬ್ಸರ್ವ್ ಮಾಡಬಾರ್ದು, ನೆಗ್ಲೆಕ್ಟ್ ಮಾಡಬೇಕು. ನೆಗ್ಲೆಕ್ಟ್.